ವಿಶೇಷವಾಗಿ ಶ್ರೀಮದ್ ಟೀಕಾಕೃತ್ಪಾದರ ದಿವ್ಯವಾದ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಭಾಗವಹಿಸಿದ್ದೇವೆ. ದೇವತೆಗಳಿಗೆ ಯಾವ ರೀತಿಯಾಗಿ ವಿಜಯದಶಮಿ ವಿಜಯವನ್ನು ತಂದುಕೊಟ್ಟಿದೆಯೋ ಅದೇ ರೀತಿಯಾಗಿ ಮನುಷ್ಯರಿಗೆ ವಿಜಯವನ್ನು ತಂದುಕೊಡುವಂತಹ ಈ ವಿಜಯ ಪಂಚಮಿ ಎಂಬುದಾಗಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತಂದರೆ ವಿಜಯದಾಸ ವಿಜಯದಾಸರು ಹೇಳ್ತಾರೆ ಜಯತೀರ್ಥರ ಬಗ್ಗೆ ಹೇಳುವಾಗ ಜಯವಾಗಿಯೇ ಆಗುತ್ತೆ. ಯಾಕೆಂದರೆ ಅವರ ಹೆಸರಿನಲ್ಲೇನೆ ಜಯವಿದೆ. ಏ ಏ ಗುಣಾನ್ ವಿಜಾನಂತಿ ತಾನ್ ತಾನ್ ಆವಿಶನ್ ಮರುತ ಎಂಬುದಾಗಿ ಹೇಳಿದಂತೆ ದೇವತೆಗಳ, ದೇವರ, ಗುರುಗಳ ಯಾವೆಲ್ಲ ಗುಣಗಳನ್ನು ನಾವು ತಿಳಿತಾ ಹೋಗ್ತೇವೆ ಆ ಎಲ್ಲ ಗುಣಗಳಿಂದ ನಮ್ಮಲ್ಲಿ ವಿಶೇಷವಾಗಿ ಪ್ರವೇಶವನ್ನು ಮಾಡ್ತಾರೆ ಎಂಬುದಾಗಿ ತಿಳಿಸ್ತಾರೆ. ಆದ್ದರಿಂದಾಗಿ ಆಸೇತು ಹಿಮಾಚಲದೊಳಗೆ ಜಯಶೀಲರಾಗಿರ್ತಕ್ಕಂತಹ ಶ್ರೀಮದ್ ಜಯತೀರ್ಥರನ್ನು ವಿಶೇಷವಾದ ಆರಾಧನೆಯನ್ನು ಮಾಡುವುದರಿಂದ ನಮ್ಮ ಎಲ್ಲ ತರಹದ ಅಪಜಯಗಳು ನಾಶವಾಗಿ ವಿಶಿಷ್ಟ ರೀತಿಯಾಗಿ ಜಯ ಬರುತ್ತದೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ ಎಂಬುದಾಗಿ ತಿಳಿಸ್ತಾರೆ. ವಿಜಯದಾಸರು ಶ್ರೀಮದ್ ಟೀಕಾಕೃತ್ಪಾದರನ್ನು ಕುರಿತು ಕೊಂಡಾಡ್ತಾ ಇರುವಾಗ ಒಂದು ಮಾತನ್ನು ಹೇಳ್ತಾರೆ. ಕಾಶಿ, ಗಯಾ, ತ್ರಿವೇಣಿ ಸಂಗಮ ಇತ್ಯಾದಿ ಕ್ಷೇತ್ರಗಳಿಗೆ ಸಂಚಾರವನ್ನು ಮಾಡುವುದರಿಂದ, ತೀರ್ಥಯಾತ್ರೆಯನ್ನು ಮಾಡುವುದರಿಂದ ಏನು ಫಲವಿದೆ ಅದಕ್ಕೂ ಹೆಚ್ಚಿನ ಫಲ ಶ್ರೀಮದ್ ಟೀಕಾಕೃತ್ಪಾದರ ಯಾತ್ರೆ, ಮಳಖೇಡದ ಯಾತ್ರೆಯನ್ನು ಮಾಡುವುದರಿಂದ, ಶ್ರೀಮದ್ ಟೀಕಾಕೃತ್ಪಾದರ ದರ್ಶನವನ್ನು ಮಾಡುವುದರಿಂದ ನಮಗೆ ಒದಗಿ ಬರ್ತದೆ ಎಂಬುದಾಗಿ ತಿಳಿಸ್ತಾರೆ. ಕಾಶಿ, ಗಯಾ, ತ್ರಿಸಂಗಮ ಮೊದಲಾದ ತೀರ್ಥಕ್ಷೇತ್ರ ನಯದಿಂದ ಮಾಡಿದ, ಅತ್ಯಂತ ಶಾಸ್ತ್ರೋಕ್ತ ವಿಧಾನದಿಂದ ಮಾಡಿದ ಏನು ಫಲವಿದೆ ಆ ಫಲ ಬಪ್ಪೋದು, ಇದರೊಳಗೆ ಯಾವ ಸಂಶಯವೂ ಇಲ್ಲ ಎಂಬುದಾಗಿ ತಿಳಿಸಿಕೊಡ್ತಾರೆ. ಶ್ರೀಮದ್ ಟೀಕಾಕೃತ್ಪಾದರ ದರ್ಶನವನ್ನು ನಾವು ಮಾಡಿಕೊಳ್ತೇವೆ. ನಿನ್ನೆ ಪೂಜ್ಯ ವಿದ್ಯಾಧೀಶಾಚಾರ್ಯರು ಒಂದು ಮಾತು ಹೇಳಿದರು, ಒಂದು ಸೆಕೆಂಡು ಎರಡು ಸೆಕೆಂಡಿನ ದರ್ಶನವಾಗತ್ತೆ, ಅಷ್ಟು ದರ್ಶನಕ್ಕಾಗಿ ನಾವು ಓಡಿ ಬರ್ತೇವೆ, ಆ ದರ್ಶನದಿಂದ ಬಹಳ ಸಂತೋಷವಾಗತ್ತೆ, ಆನಂದವಾಗತ್ತೆ ಇತ್ಯಾದಿಯಾಗಿ ನಾವು ಕೇಳ್ತೇವೆ. ವಿಜಯದಾಸರು ಹೇಳ್ತಾರೆ, ಶ್ರೀಮದ್ ಟೀಕಾಕೃತ್ಪಾದರ ದರ್ಶನದಿಂದ ಏನು ಅಂತಂದ್ರೆ, ಪಯಃಪಾನದಿಂದ ಅಧಿಕ ನಿಮ್ಮ ದರ್ಶನ ಎನಗೆ, ಅಮೃತಪಾನವನ್ನು ಮಾಡುವುದರಿಂದ ಏನು ಫಲವಿದೆ ಆ ಫಲಕ್ಕಿಂತಲೂ ಹೆಚ್ಚಿನ ಫಲ ಶ್ರೀಮದ್ ಟೀಕಾಕೃತ್ಪಾದರ ದರ್ಶನವನ್ನು ಮಾಡಿಕೊಳ್ಳುವುದರಿಂದ ಬರುತ್ತದೆ ಎಂಬುದಾಗಿ ನಮಗೆ ವಿಜಯದಾಸರು ತಿಳಿಸಿಕೊಡ್ತಾರೆ. ಅದೇ ವಿಜಯದಾಸರು ಈ ಸುಳಾದಿಯಲ್ಲಿ ಕೊಂಡಾಡುವಾಗ ಒಂದು ಮಾತನ್ನು ಹೇಳ್ತಾರೆ, ಸೃಷ್ಟಿಯೊಳಗೆ ಇವರ ದರ್ಶನವಾಗದಲೇ ಸ್ಪಷ್ಟ ಜ್ಞಾನ ಪುಟ್ಟದಯ್ಯ.
ರಾಯರ ಸ್ತೋತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಅಪಸ್ಮೃತಿ ಕ್ಷಯಾ ತಂದ್ರ ಕಂಪವಚ ಕೌಂಠ ಮುಖಾಚ ಇಂದ್ರಿಯೋದ್ಭವಾಹ ದೋಷಾಹ. ಈ ಎಲ್ಲ ದೋಷಗಳು ಪರಿಹಾರವಾಗಿ ಅತ್ಯಂತ ಸುಸ್ಪಷ್ಟವಾದ ತತ್ವಜ್ಞಾನವಾಗಬೇಕು ಅಂತಂದ್ರೆ ಅದು ಶ್ರೀಮದ್ ಟೀಕಾಕೃತ್ಪಾದರ ಪಾದಧೂಳಿಯಲ್ಲಿ ನಮ್ಮ ತಲೆ ತಾಗಿದಾಗ ಮಾತ್ರ ಅತ್ಯುತ್ತಮವಾಗಿರ್ತಕ್ಕಂಥ ಶುದ್ಧವಾದ ಜ್ಞಾನ ಬರುತ್ತದೆ ಎಂಬುದಾಗಿ ವಿಜಯದಾಸರು ಆ ಸುಳಾದಿಯಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಇನ್ನು ಮತ್ತು ನಾವು ವಿಜಯದಾಸರ ದರ್ಶನ, ಶ್ರೀಮದ್ ಟೀಕಾಕೃತ್ಪಾದರ ದರ್ಶನವನ್ನು ಮಾಡಿಕೊಳ್ಳುವಾಗ ಇನ್ನೊಂದು ಮಾತನ್ನು ವಿಜಯದಾಸರು ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಇವತ್ತು ಎಲ್ಲ ಸಾಕಷ್ಟು ಅನುಕೂಲಗಳಿವೆ, ನಾವು ಬರ್ತೇವೆ, ಬೇಕಾದಾಗ ಬರ್ತೇವೆ, ದರ್ಶನವನ್ನು ಮಾಡಿಕೊಂಡು ಹೋಗ್ತೇವೆ. ಅನುಕೂಲತೆಗಳು ಇರುವಾಗ ಬಹಳ ಹೆಚ್ಚಿನ ತೃಪ್ತಿ ನಮಗೆ ಆಗೋದಿಲ್ಲ. ತುಂಬ ಕಷ್ಟಪಟ್ಟು ಬಂದಾಗ ಅದೊಂದೇನೋ ಮನಸ್ಸಿನೊಳಗೆ ಭಾವನೆ ಬರ್ತದೆ. ಆದರೆ ಅನುಕೂಲತೆಗಳು ಇರುವಾಗಲೂ ಮಾಡಿದ ಸಾಧನೆಗೆ ಎಂಥ ಅದ್ಭುತವಾದ ಫಲವಿದೆ ಎನ್ನುವುದನ್ನು ಹೇಳ್ತಾರೆ. ಆವ ಜನ್ಮದ ಪುಣ್ಯ ಫಲಸಿತೋ ಎನಗಿಂದು ರಾವುತರಾಗಿದ್ದ ಶ್ರೀ ಜಯತೀರ್ಥರ ಕಂಡೆ. ಇವತ್ತೇನೋ ಬಸ್ ಇದೆ, ಅನುಕೂಲವಿದೆ, ಹಣವಿದೆ, ಆರಾಧನೆ ಇದೆ, ಇಲ್ಲಿ ತೀರ್ಥಪ್ರಸಾದದ ವ್ಯವಸ್ಥೆ ಇದೆ, ನಾವು ಬಂದೆವು ದರ್ಶನವನ್ನು ಮಾಡಿಕೊಂಡು ಹೋದೆವು ಅಂತಲ್ಲ, ಅಷ್ಟಕ್ಕೆ ಅದು ಏನಂತಾರೆ ಸಾರ್ಥ ಕೃತಕೃತ್ಯವಾಗೋದಿಲ್ಲ. ಒಂದು ಕ್ಷಣದ ದರ್ಶನವಾಗುವುದಕ್ಕೆ ಆವ ಜನುಮದ ಪುಣ್ಯ ಫಲ ಎನಗೆ ಒದಗಿ ಬಂದಿತು. ನೂರಾರು ಜನ್ಮದ ಪುಣ್ಯದ ತಪಸ್ಸಿನ ಫಲದಿಂದ ಮಾತ್ರ ಶ್ರೀಮಟ್ಟೀಕಾಕೃತ್ಪಾದರ ಒಂದು ಕ್ಷಣದ ದರ್ಶನವಾಗಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾರೆ. ಹಾಗಿರುವಾಗ ನಿರಂತರವಾಗಿ ಶ್ರೀಮಟ್ಟೀಕಾಕೃತ್ಪಾದರ ದರ್ಶನವನ್ನು, ಸೇವೆಯನ್ನು, ಆರಾಧನೆಯನ್ನು, ಸುಧಾದಿ ಗ್ರಂಥಗಳ ಚಿಂತನೆಯನ್ನು ಮಾಡುವುದರಿಂದ ಎಂಥ ಫಲವಿದೆ ಎನ್ನುವುದನ್ನು ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯವಿಲ್ಲ ಎಂಬುದಾಗಿ ನಮಗೆ ವಿಜಯದಾಸರು ತಿಳಿಸ್ತಾರೆ. ಇನ್ನು ಟೀಕಾರಾಯರ ಹತ್ತಿರ ಬಂದಾಗ ಅನುಗ್ರಹವಾಗಿದೆ ಎಂಬುದಾಗಿ ನಾವು ತಿಳಿದುಕೊಂಡ್ಬಿಡ್ತೇವೆ. ಯಾಕಂದ್ರೆ ಮನಸ್ಸಿನೊಳಗೆ ಒಂದು ವಿಶಿಷ್ಟವಾದ ಭಾವನೆ ಬರ್ತದೆ. ಯಾಕಂದ್ರೆ ಅವರ ಎದುರಿಗೆ ನಾವು ಕುಳಿತುಕೊಂಡಾಗ ತಾಯಿಯ ಮಡಿಲಿನಲ್ಲೇ ನಾವು ಕುಳಿತುಕೊಂಡಿದ್ದೇವೆ ಎನ್ನುವ ಪರಿಪೂರ್ಣವಾದ ಭರವಸೆ ನಮಗೆ ಹುಟ್ಟಿ ಬರ್ತದೆ. ಅಷ್ಟು ಆ ಟೀಕಾಕೃತ್ಪಾದರಲ್ಲಿ ಭಕ್ತಿಯನ್ನು ಮಾಡಿದಾಗ ಧೈರ್ಯ ನಮಗೆ ಬರ್ಲಿಕ್ಕೆ ಸಾಧ್ಯವಿದೆ. ಅದನ್ನು ಹೇಳ್ತಾರೆ, ಈ ಮುನಿ ಒಲಿದರೆ ಅವನೇ ಭಾಗ್ಯವಂತ. ನಾವೆಲ್ಲ ತಿಳಿತೇವೆ ನಮಗಿರುವ ಸೌಭಾಗ್ಯಗಳೇ ಭಾರೀ ದೊಡ್ಡದಾಗಿರ್ತಕ್ಕಂಥ ಸೌಭಾಗ್ಯ ಅಂತ. ಈ ಹೊರಗಿನ ಸೌಭಾಗ್ಯಗಳನ್ನು ನೆಚ್ಚುವುದರೊಳಗೆ ಶ್ರೀಮದ್ ಟೀಕಾಕೃತ್ಪಾದರನ್ನು ದೂರ ಮಾಡಿರ್ತೇವೆ. ಶ್ರೀಮದ್ ಟೀಕಾಕೃತ್ಪಾದರನ್ನು ದೂರ ಮಾಡಿ ನೂರಾರು ಸೌಭಾಗ್ಯಗಳನ್ನು ಪಡೆದರೂ ಕೂಡ ಆ ಸೌಭಾಗ್ಯ ಬಹಳ ದಿನ ಏನು ಬಾಳುವಂಥದ್ದಲ್ಲ, ಈ ಜನ್ಮದ ಜೊತೆಗೆ ಅದು ಹೋಗಿಬಿಡುವಂಥದ್ದು. ಹಾಗಾದರೆ ನಮಗೆ ಮೋಕ್ಷ, ಅಪರೋಕ್ಷ ಜ್ಞಾನ, ಮೋಕ್ಷ, ಆ ಮೋಕ್ಷದಲ್ಲಿ ಆಗುವ ಅನಂತವಾದ ಆನಂದ ಅಲ್ಲಿಯವರೆಗೂ ಬರಬೇಕು ಅಂತಂದರೆ ಅದು ಶ್ರೀಮಟ್ಟೀಕಾಕೃತ್ಪಾದರ ಒಲುಮೆ, ಅವರ ಅನುಗ್ರಹ ಆಗಲೇಬೇಕು ಎಂಬುದಾಗಿ ತಿಳಿಸ್ತಾರೆ. ಈ ಮುನಿ ಒಲಿದರೆ ಅವನೇ ಭಾಗ್ಯವಂತ.
ಭೂಮಿಯೊಳಗೆ ಅವನೇ ಮುಕ್ತಿಯೋಗ್ಯ ಎನಿಸುವವನು. ಶ್ರೀಮಟ್ಟೀಕಾಕೃತ್ಪಾದರು ಉಪದೇಶ ಮಾಡಿರುವಂತಹ ತತ್ವಜ್ಞಾನವನ್ನು ಮಾಡಿಕೊಂಡವನು ಮಾತ್ರ ಮುಕ್ತಿಯೋಗ್ಯ. ಯಾಕೆ ಸ್ಪಷ್ಟ ಜ್ಞಾನ ಆಗುವುದಿಲ್ಲ ಅಂತ ಹೇಳಿದರು ಮೊದಲಿಗೆ. ಹಾಗಾದರೆ ಮುಕ್ತಿಯೋಗ್ಯನಾಗಬೇಕು ಅಂತಂದರೆ ಈ ಮುನಿಗಳ ಶ್ರೀಮಟ್ಟೀಕಾಕೃತ್ಪಾದರ ದಿವ್ಯವಾದ ಅನುಗ್ರಹವಾಗಬೇಕು. ಆ ಮಾತನ್ನು ಹೇಳ್ತಾರೆ, ಭೂಮಿಯೊಳಗೆ ಮುಕ್ತಿಯೋಗ್ಯ ನೆನಪ. ಅಲ್ಲ, ಈ ಘೋರವಾದ ಸಂಸಾರವಿದೆ, ಈ ಸಂಸಾರ ದಾಟಿ ನಾನು ಮೋಕ್ಷವನ್ನು ಪಡೆಯೋದು ಎಂದು ಅಂತಂದ್ರೆ ವಿಜಯದಾಸರು ಹೇಳ್ತಾರೆ, ಭೀಮ ಭವಾಂಬುದಿ ಬತ್ತಿ ಪೋಪುದು. ಅತ್ಯಂತ ಘೋರವಾದ ಸಮುದ್ರವನ್ನು ನಾನ್ ದಾಟುವುದಲ್ಲ, ನಾನ್ ದಾಟುವುದಕ್ಕೆ ತುಂಬಾ ಕಷ್ಟ. ಯಾಕೆಂದ್ರೆ ಅಷ್ಟು ದೊಡ್ಡದು ಈಸಲಿಕ್ಕೆ ಆಗೋದಿಲ್ಲ, ಸೋತು ಹೋಗ್ತೇನೆ, ಪರಿಶ್ರಮ ಪಡ್ಲಿಕ್ಕೆ ಆಗುವುದಿಲ್ಲ, ನಾನು ಹಾಳಾಗಿ ಹೋಗ್ತೇನೆ, ಏನಾಗ್ತೇನೆ, ವಿಫಲನಾಗಿ ತಿರುಗಿ ಬಂದ್ಬಿಡ್ತೇನೆ. ಆದರೆ ವಿಜಯದಾಸರು ಹೇಳ್ತಾರೆ, ಸಮುದ್ರ ಹಾಗೇ ಇದೆ, ಅದನ್ನು ನೀನು ದಾಟಿ ಕಷ್ಟಪಟ್ಟು ದಾಟಬೇಕಾದ ಬೇಕಾಗಿಲ್ಲ, ಆ ಸಮುದ್ರವೇ ಬತ್ತಿ ಹೋಗಿಬಿಡ್ತದೆ. ಹಾಗಾದ್ರೆ ಸುಲಭದೊಳಗೆ ನಾವು ಆಚೆ ದೇವರ ಪಾದಕ್ಕೆ, ಮೋಕ್ಷಕ್ಕೆ ನಾವು ಹೋಗಬಹುದು. ಅಷ್ಟು ಸುಲಭವಾದ ಉಪಾಯವನ್ನು ವಿಜಯದಾಸರು ತಿಳಿಸಿಕೊಡ್ತಾರೆ. ಶ್ರೀಮದ್ ಟೀಕಾಕೃತ್ಪಾದರ ಮಹಿಮೆಯನ್ನು ಹೇಳುವಾಗ ಭೀಮ ಭವಾಂಬುದಿ ಬತ್ತಿ ಪೋಪುದು. ಅಲ್ಲ, ಇಷ್ಟು ಟೀಕಾರಾಯರ ದರ್ಶನ ಮಾಡಿಕೊಳ್ಳೋದ್ರಿಂದ ನಮ್ಮ ಮೋಕ್ಷನೇ ಆಗ್ತಿತ್ತು ಅಂತಾಗಿದ್ದರೆ ಶಾಸ್ತ್ರಾದಿ ಅಧ್ಯಯನ ಬೇಕಾಗಿತ್ತು ಯಾಕೆ ಅಂತ ಕೇಳಿದ್ರೆ ವಿಜಯದಾಸರು ಹಾಗೆಲ್ಲ ಒಪ್ಪುವುದಿಲ್ಲ. ಶ್ರೀಮದ್ ಟೀಕಾಕೃತ್ಪಾದರ ದರ್ಶನದಿಂದ ಅವರ ಅನುಗ್ರಹವಾಗಿ, ಅವರ ಅನುಗ್ರಹವಾದ ಮೇಲೆ ತತ್ವಜ್ಞಾನದೊಳಗೆ ರುಚಿ ಹುಟ್ಟತ್ತೆ. ರುಚಿ ಹುಟ್ಟಲಿಕ್ಕೆ ಬೇಕು. ಊಟ ಮಾಡಿದ ಮೇಲೆ ಹೊಟ್ಟೆ ತುಂಬಲಿಕ್ಕೆ ಬೇಕು. ಊಟ ಮಾಡಿದ ಮೇಲೆ ಹೊಟ್ಟೆ ತುಂಬಿಲ್ಲ ಅಂತಂದ್ರೆ ಊಟ ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ. ಹಾಗೆ ಶ್ರೀಮದ್ ಟೀಕಾಕೃತ್ಪಾದರ ದರ್ಶನವಾದ ಮೇಲೆ ಸರ್ವಮೂಲ ಶ್ರೀಮನ್ಯಾಯಸುಧಾ ತತ್ವಪ್ರಕಾಶಿಕಾದಿ ಗ್ರಂಥಗಳಲ್ಲಿ ಅಧ್ಯಯನದಲ್ಲಿ ರುಚಿ ಹುಟ್ಟಿದಾಗ ಶ್ರೀಮದ್ ಟೀಕಾಕೃತ್ಪಾದರ ದರ್ಶನ ಪೂರ್ಣವಾಗಿ ಸಾರ್ಥಕವಾದಂತೆ. ನಿಸ್ಸೀಮನಾಗುವ ಪಂಚಭೇದಾರ್ಥ ಪ್ರಮೇಯದಲ್ಲಿ ಶ್ರೀಮದ್ ಟೀಕಾಕೃತ್ಪಾದರು ಪ್ರತಿಪಾದನೆಯನ್ನು ಮಾಡಿರುವ ಪಂಚಭೇದ ತತ್ವಜ್ಞಾನವೇನಿದೆ, ಆ ತತ್ವಜ್ಞಾನದೊಳಗೆ ನಿಸ್ಸೀಮನಾಗಿ ಬಿಡ್ತಾನೆ. ತಾಮಸ ಜನರಿಗೆ ಭಕ್ತಿ ಪುಟ್ಟದು. ಶ್ರೀಮದ್ ಟೀಕಾಕೃತ್ಪಾದರಲ್ಲಿ ಯಾರು ತಾಮಸ ಜನರಿದ್ದಾರೆ, ಅತ್ಯಲ್ಪ ಭಕ್ತಿಯೂ ಕೂಡ ಹುಟ್ಟಲಿಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ನಾನೇನೋ ಹೋಗ್ತೇನೆ, ನಮಸ್ಕಾರ ಮಾಡ್ತೇನೆ, ಟೀಕಾರಾಯರ ಅನುಗ್ರಹವಾಯಿತು ಅಂತ ಆಗುವುದಿಲ್ಲ. ಅವನು ವೈಷ್ಣವನಾಗಿ, ವಿಷ್ಣು ಭಕ್ತನಾಗಿ, ಸಾಧನೆಯಲ್ಲಿ ಅಭಿರುಚಿ ಅಭಿರುಚಿ ಆಸಕ್ತಿ ಉಳ್ಳವನಾಗಿದ್ದರೆ ಮಾತ್ರ ಭಕ್ತಿ ಹುಟ್ಟಲಿಕ್ಕೆ ಸಾಧ್ಯವಿದೆ. ದುಃಖ ಮಹೋದದಿಯೊಳಗೆ ಸೂಸುತ್ತಲಿಪ್ಪರು. ಯಾರು ತಮೋಯೋಗ್ಯನಾಗಿದ್ದಾನೆ, ಯಾನು ಅಯೋಗ್ಯನಾಗಿದ್ದಾನೆ, ಅವನು ಘೋರವಾದ ದುಃಖದೊಳಗೆ ಮುಳುಗಿ ಏಳ್ತಾನೆ. ಇದರಿಂದ ಸ ಹೊರಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ಯಾರು ಸಾತ್ವಿಕ, ಸಜ್ಜನ, ವಿಷ್ಣು ಭಕ್ತ, ವಿಶೇಷವಾಗಿ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಮಹಾಭಕ್ತನ್ಯಾರಾಗಿದ್ದಾರೋ ಅವನಿಗೆ ವಿಶೇಷವಾದ ಟೀಕಾರಾಯರ ಅನುಗ್ರಹವಾಗತ್ತೆ. ಅವನಿಗೆ ಈ ಸಂಸಾರ ಸಾಗರ ನಾಶವಾಗುವುದರಲ್ಲಿ ಸಂಶಯವಿಲ್ಲ.
ರಾಮ ಸುಗುಣಧಾಮ ವಿಜಯ ವಿಠಲರೇಯನ್ನ ನಾಮ ಕೊಂಡಾಡುವ ಟೀಕಾಚಾರ್ಯ ಮೇಘನಾಥಪುರ ಕಕುರವೇಣಿ ವಾಸ ರಾಘವೇಶ ವಿಜಯ ವಿಠಲದಾಸ ಎಂಬುದಾಗಿ ಹೇಳ್ತಾ ಈ ಸುಳಾದಿಯೊಳಗೆ ಇನ್ನೊಂದು ಮಾತನ್ನು ಹೇಳ್ತಾರೆ. ವಿಜಯದಾಸರು ಸುಳಾದಿಗಳನ್ನು ರಚನೆಯನ್ನು ಮಾಡುವಾಗ ಅವರ ಕ್ರಮವೇ ಅದ್ಭುತವಾಗಿದೆ. ಟೀಕಾರಾಯರು ಈ ಸ್ಥಾನದೊಳಗೆ ಯಾಕೆ ಬಂದರು ಎನ್ನುವ ಇತಿಹಾಸವನ್ನು ಕೂಡ ನಮಗೆ ಸುಂದರವಾಗಿ ತಿಳಿಸಿಕೊಡ್ತಾರೆ. ಶ್ರೀಮದ್ ಟೀಕಾಕೃತ್ಪಾದರ ಪೂರ್ವ ಅವತಾರ ಇಂದ್ರ, ಆ ಇಂದ್ರನ ಮತ್ತೊಂದು ಅವತಾರ ಪೂರ್ವರೂಪ ಇಂದ್ರ, ಆ ಇಂದ್ರನ ಅವತಾರ ಕುಶ. ಆ ಕುಶ ಮಹಾರಾಜ ಇಲ್ಲಿ ತಪಸ್ಸು ಮಾಡಿದ ಸ್ಥಳ, ಕುಶರಾಯ ತಪಸ್ಸು ಮಾಡಿದ ಸ್ಥಳ. ಈ ಸ್ಥಳವನ್ನು ಗುರುತಿಸಿದ ಅಕ್ಷೋಭ್ಯ ತೀರ್ಥರು ಹಾಗಾದರೆ ಇಲ್ಲಿಯೇ ನಮ್ಮ ಶಿಷ್ಯರಾದ ಶ್ರೀಮದ್ ಟೀಕಾಕೃತ್ಪಾದರು ಬಂದು ನೆಲೆಸ್ತಾರೆ ಎಂಬುದಾಗಿ ನಿಶ್ಚಯವನ್ನು ಮಾಡಿಕೊಂಡು ಅವರು ಇಲ್ಲಿ ಬಂದ್ರಂತೆ. ಹಾಗಾಗಿ ಟೀಕಾರಾಯರು ಇಲ್ಲೇ ಅವರು ವಾಸವನ್ನು ಮಾಡಿದರು ಎಂಬುದಾಗಿ ನಮಗೆ ಇಲ್ಲಿ ತಿಳಿಸಿಕೊಡ್ತಾರೆ. ಅಂತಹ ಶ್ರೀಮದ್ ಟೀಕಾಕೃತ್ಪಾದರಲ್ಲಿ ಬೇಡುವುದು ಭಯವ ಪರಿಹರಿಸಿ ಭವದೂರ ಮಾಡಿ ಹರಿಭಕ್ತಿಯ ಕೊಡು, ಜ್ಞಾನ ವೈರಾಗ್ಯದೊಡನೆ ಸಂಸಾರದ ಏನೆಲ್ಲ ಭಯವಿದೆ ಆ ಭಯಗಳನ್ನು ಪರಿಹಾರ ಮಾಡು. ಶ್ರೀಮದ್ ಟೀಕಾಕೃತ್ಪಾದರ ವಿಜಯದಾಸರು ಒಂದು ದೇವರನ್ನು ಕೊಂಡಾಡುವಾಗ ಒಂದು ಮಾತನ್ನು ಹೇಳ್ತಾರೆ. ಬಾರವೋ ಭಯಗಳು ಬಂದರೋ ನಿಲ್ಲವು ಹಾರಿ ಹೋಗುವವು ದಶದಿಕ್ಕುಗಳಿಗೆ. ಹಾಗೆ ಶ್ರೀಮದ್ ಟೀಕಾಕೃತ್ಪಾದರ ಯಾರು ಭಕ್ತರಿದ್ದಾರೆ ಆ ಭಕ್ತರಿಗೆ ಭಯಗಳೇ ಬರುವುದಿಲ್ಲ, ಬಂದರೂ ನಿಲ್ಲುವುದಿಲ್ಲ. ಹಾರಿ, ಕನ್ನಡದೊಳಗೆ ಹೇಳ್ತೇವಲ್ಲ, ದಿಕ್ಕಪಾಲಾಗಿ ಹೋದುವು ಅಂತೇಳಿ, ಹಾಗೆ ಬಂದ ಭಯಗಳೆಲ್ಲ ಹಾರಿ ಹೋಗುವವು ದಶ ದಿಕ್ಕುಗಳಿಗೆ, ಹತ್ತು ದಿಕ್ಕುಗಳಿಗೆ ಓಡಿ ಹೋಗಿ ಬಿಡುತ್ತೆ. ಇದು ಶ್ರೀಮದ್ ಟೀಕಾಕೃತ್ಪಾದರ ಒಂದು ದಿವ್ಯವಾದ ಮಹಿಮೆ. ಹರಿಭಕ್ತಿಯನ್ನು ಕೊಡು, ಜ್ಞಾನ ವೈರಾಗ್ಯದೊಡನೆ ವಿಶಿಷ್ಟವಾದ ತತ್ವಜ್ಞಾನ ಹಾಗೂ ಭಕ್ತ ವೈರಾಗ್ಯಗಳನ್ನು ಕೊಡ್ತಾ ಭಕ್ತಿಯನ್ನು ಒದಗಿಸು, ದಯಾದೃಷ್ಟಿಯಿಂದ ನೋಡು, ಎನ್ನನ್ನು ಕಾಪಾಡು. ನಿಮ್ಮ ಕರುಣೆ, ನಿಮ್ಮ ದಯೆ. ನಾನು ತುಂಬ ಪಾಪಗಳನ್ನು ಮಾಡ್ತೇನೆ, ಬಹಳಷ್ಟು ಪಾಪಗಳನ್ನು ಮಾಡ್ತೇನೆ, ಆದರೆ ಆ ಪಾಪಗಳನ್ನೆಲ್ಲ ಮನ್ನಿಸುವ ಕಾರುಣ್ಯ ನಿಮ್ಮಲ್ಲಿದೆ. ಸತ್ಯಭಾಮೆಯನ್ನು ಕುರಿತು ಇಂದ್ರದೇವರೊಂದು ಸುಂದರವಾದ ಸ್ತೋತ್ರವನ್ನು ಮಾಡ್ತಾರೆ. ಶ್ಲೋಕ ನೆನಪಾಗ್ತಾ ಇಲ್ಲ, ಅರ್ಥಂತ್ರ ಹೇಳ್ತೇನೆ. ಕರು ಹಾಲು ಕುಡಿಯುವಾಗ ಕೆಚ್ಚಲಿಗೆ ಜೋರಾಗಿ ಗುದ್ದತ್ತೆ, ಆಕಳಿಗೆ ತಾಯಿಗೆ ತುಂಬಾ ತ್ರಾಸಾಗತ್ತೆ. ನನಗೆ ಗುದ್ದಿದಾನೆ, ನನಗೆ ತ್ರಾಸವಾಗಿದೆ ಅನ್ನೋ ಕಾರಣಕ್ಕಾಗಿ ಅದು ಹಾಲು ಕೊಡದೆ ಬಿಡುತ್ತೇನ? ತನ್ನ ಮಗು ಅಂತೇಳಿ ಎಷ್ಟು ಗುದ್ದಿದರೂ ಕೂಡ ಅದು ಹಾಲನ್ನು ಹೇಗೆ ಸುರಿಸಬೇಕು, ಹಾಗೆ ನಮ್ಮಿಂದ ಆಗುವ ನೂರಾರು ಅಪರಾಧಗಳನ್ನು ಮನ್ನಿಸಿ ಕರುಣೆಯನ್ನು ಮಾಡಿ ದಿವ್ಯವಾದ ಅನುಗ್ರಹವನ್ನು ತಾವು ಮಾಡಲೇಬೇಕು ಎಂಬುದಾಗಿ ಅವರ ಮುಂದೆ ಸ್ಟ್ರೈಕ್ ಮಾಡುವುದು ಅನಿವಾರ್ಯವಾಗಿತ್ತು.
ಯಾಕಂದ್ರೆ ಈಗೆಲ್ಲ ಹಾಗೇ ಇದೆ. ಏನು ನಾವು ಪಡೆಯಬೇಕಾದರೂ ಕೂಡ ಸ್ಟ್ರೈಕ್ ಮಾಡಿದಾಗ ಸುಲಭದೊಳಗೆ ಸಿಕ್ಕು ಬರುತ್ತೆ. ಮಕ್ಕಳು ಅಳುವುದು ಅದೇ ಕಾರಣಕ್ಕಾಗಿ. ಹಾಗಾಗಿ ನಾವು ನಿಮ್ಮ ಮಕ್ಕಳಾದದ್ದರಿಂದಾಗಿ ನಾನು ನಿಮ್ಮ ಮುಂದೆ ಉಪವಾಸ ಕೂಡ್ತೇನೆ, ಅಳುತ್ತೇನೆ, ಒದ್ದಾಡ್ತೇನೆ, ದುಃಖ ಪಡ್ತೇನೆ, ಏನಾದರೂ ಮಾಡ್ತೇನೆ. ಆದರೆ ನನಗೆ ತತ್ವಜ್ಞಾನದೊಳಗೆ ಅಭಿರುಚಿ ಹುಟ್ಟಬೇಕು, ತತ್ವಜ್ಞಾನ ಬೆಳೆಯಬೇಕು. ಹಾಗೆ ನೀವು ಅನುಗ್ರಹವನ್ನು ಮಾಡಲೇಬೇಕು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ, ಆ ಶ್ರೀಮದ್ ಟೀಕಾಕೃತ್ಪಾದರನ್ನಂತರೂ ನಾವು ಕಣ್ಣಿಂದ ನೋಡ್ಲಿಕ್ಕೆ ಸಾಧ್ಯವಿಲ್ಲ, ನೋಡಿಲ್ಲ. ಆ ಓಡಾಡುವ ಶ್ರೀಮದ್ ಟೀಕಾಕೃತ್ಪಾದರು ಅಂತಂದ್ರೆ ಇಲ್ಲಿ ನೆಲೆಸಿರ್ತಕ್ಕಂತಹ ಮಹಾಸ್ವಾಮಿಗಳು ಎಂಬುದಾಗಿ ಹೇಳಲಿಕ್ಕೆ ಸಂಶಯವಿಲ್ಲ. ಆ ಗುರುಗಳು ನಮ್ಮನ್ನು ನೋಡಿ ಕರುಣಾಪೂರ್ಣವಾಗಿರ್ತಕ್ಕಂಥ ದೃಷ್ಟಿಯಿಂದ ಒಮ್ಮೆ ಕಣ್ಣರಿಸಿ ದೀನಂ ದೂನಂ ಅನಾಥಂ ಶರಣಾಗತಂ ಏನಂ ಉದ್ಧರ, ಇವನು ಅತ್ಯಂತ ನಿಕೃಷ್ಟನಾಗಿದ್ದಾನೆ, ಸಾಧನೆಯಲ್ಲಿ ಆಲಸಿಯಾಗಿದ್ದಾನೆ, ಪಾಪಿಯಾಗಿದ್ದಾನೆ, ಇಂಥವನನ್ನು ಸ್ವಾಮಿ ನೀವು ಉದ್ಧಾರವನ್ನು ಮಾಡಿ ಎಂಬುದಾಗಿ ಅವರು ಪ್ರಾರ್ಥನೆಯನ್ನು ಮಾಡಿಕೊಂಡರೆ ನಮ್ಮ ಸಾಧನೆಯ ಮಾರ್ಗದೊಳಗೆ ಸುಲಭವಾಗಿ ಸಾಗಬಹುದು ಎಂಬುದಾಗಿ ಮಹಾಸ್ವಾಮಿಗಳವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ.